ಎಲ್ಗೋಗ್ಯವನಿ ನಮ್ಮ ಪ್ರದೀಪ? ಬಾಗ್ಲನ್ನು ತೆಗ್ದೈತೆ, ಎತ್ತ ಹೋಗಿರಂಗೆ ಇದಾನಲ್ಲ. ಪ್ರದೀಪ, ಪ್ರದೀಪ, ಪಾಪ, ಮಗನೇ, ಮಗನೇ, ರಜಾ, ರಜಾ, ಮಗ್ರಜ, ಮಗರಜ, ಎಲ್ಲಿದ್ದಾನೆ ನಮ್ಮ ಪ್ರದೀಪ? ಅಯ್ಯ, ಇದೇನಿದು ಸ್ಮೆಲ್ಲು? ಹಾಂ, ಇವೇನಿವು ಬಾಟ್ಲಿಗಳು, ಸಿಗರೇಟು, ಈ ಥರ ವೇಸ್ಟ್ ಪೇಪರು? ಅಯ್ಯ, ಏನಿದು ಹಿಂಗೆಲ್ಲ ಮನೆಯೆಲ್ಲ ಸ್ಮೆಲ್ ಬಡಿತಾ ಐತೆ. ಅಯ್ಯೋ, ಏ ಪ್ರದೀಪ, ಪ್ರದೀ, ಪ್ರದೀ! ಹಾಂ, ಬಾಟ್ಲಿಗಳೆಲ್ಲ ಬಿದ್ದವೆ, ಕುಡಿಯೋ ಬಾಟ್ಲಿಗಳು, ಸಿಗರೇಟು. ಅಯ್ಯಪ್ಪ, ಇದೇನಿದು? ನನ್ನ ಮನೇನ ಈ ರೀತಿ ಗಲೀಜು ಮಾಡಿಬಿಟ್ಟಿದ್ದಾನೆ. ಎಲ್ಲ ಫ್ರೆಂಡ್ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಮನೆಯಾಗ ಏನೇನೋ ಅವಾಂತರ ಮಾಡಿದ್ದಾನೆ. ಹ್ಞೂ, ಹುಡುಗರ್ನು ಕೂಡ ಹಾಕ್ಕೊಂಡು ಬರೀ ಇಂಥವು ಮಾಡೋದಯ್ಯ ಇವನು. ಹ್ಞೂ, ಅಲ್ಲ, ಕುಡಿಯೋದು ನೋಡಿ, ಬಾಟ್ಲಿಗಳೆಲ್ಲ ತಂದವನೆ. ಇವನು ಕುಡ್ದಿದ್ನ? ಹಾಂ, ಇದೇನಪ್ಪ ಇದು? ನನ್ನ ಮಗ ಯಾಕೆ ಇಂಥದ್ದು ಮಾಡ್ತಾ ಇದ್ದಾನೆ? ವೇಸ್ಟ್ ಪೇಪರು ಅದು ಇದು ತಿಂದು ಇಲ್ಲೇ ಹಾಕವ್ರೆ. ಯಪ್ಪ, ಮನೆ ಅನ್ಕೊಂಡಿದ್ದಾನೆ, ಏನು ಅನ್ಕೊಂಡವನೆ ಇವನು? ಪ್ರದೀಪ, ಪ್ರದೀ, ಪ್ರದೀಪ!
ಯಾಕಮ್ಮ, ಏನಾಯಿತು? ಯಾಕೆ ಹಂಗಾಡ್ತಾ ಇದೀಯ? ನಾನು ಮನೆ ಕೇಳಿದ್ದೀನಿ.
ಅಯ್ಯೋ, ಇದೇನಾ ಇದು? ಹಾಂ, ನನ್ನ ಮನೆಗೆ ಬಂದಿಲ್ಲ ಅಂತ ಹೇಳಿ ಈ ಯಾಕೆ ಹಿಂಗೆ ಮಾಡ್ಕೊಂಡಿದ್ಯಾ? ಹಾಂ, ಇದೆಲ್ಲ ನೋಡು, ಕುಡಿದು ಸಿಗರೇಟು, ಪೇಪರು ಎಲ್ಲ ಇಲ್ಲೇ ಬಿಸಾಕಿದ್ಯಲ್ಲ, ಬಾಟ್ಲಿಗಳು ಎಲ್ಲನ ನೋಡು. ಇದು ಮನೆ ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ಯಾ ನೀನು?
ಅಯ್ಯೋ, ನನ್ನ ಫ್ರೆಂಡ್ಗಳು ಯಾರೋ ಒಂದು 10-15 ಜನ ಬಂದಿದ್ರಾ, ಹಿಂಗೆ ಮಾತಾಡ್ತಾ ಸುಮ್ಮನೆ ಒಂದೆರಡು ಸಿಗ್ರೇಟುನು ಒಂದೆರಡು ಬಾಟ್ಲಿ ಎಣ್ಣೆ ತಗೊಂಡು ಸುಮ್ಮನೆ ಹಿಂಗೆ ಮಾತಾಡ್ತಾ ಏನೇನೋ ಎಲ್ಲ ಡಾಬಾದಲ್ಲೆಲ್ಲ ಕಟ್ಟಿಸ್ಕೊಂಬಂದಿರೋದೆಲ್ಲ ತಿಂದು ಹಿಂಗೆ ಗಲೀಜು ಆಗೈತೆ. ಅದನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳಮ್ಮ ಅಂತ. ಹ್ಞೂ, ಇನ್ನೇನು ಮಾಡೋಣ?
ನಿನ್ಗೆ ಹೆಂಗೆ ತಿಳಿದೈತ ಪ್ರದೀಪ? ಶಿವನಿನ ಪೊಲೀಸ್ನವ್ರು ಕರ್ಕೊಂಡು ಹೋಗಿದ್ದಾರೆ. ಪೊಲೀಸ್ನವ್ರು ಕರ್ಕೊಂಡು ಹೋಗಿಯವರಲ್ಲ, ನಾನು ಬಿಡಿಸ್ಕೊಂಬರ್ಬೇಕು ಏನು ಅಂತ ಹೇಳಿ. ನಿನಗೆ ಜವಾಬ್ದಾರಿ ಇಲ್ಲ ಕಣೋ. ಹ್ಞೂ, ಏನೇ ಅಂದ್ರೂ ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ನಾನು ನೆನ್ನೆ ಸಾಗ್ಲೆಲ್ಲ ಬಿಡಿಸ್ಕೆ ಬರಬೇಕು ಅಂತೇಳಿ ಅತ್ಲಾಗಿತ್ಲಾಗ ಓಡಾಡಿ ಸಾಕಾದಂಗಾಗಿತ್ತು. ರಾತ್ರಿ ಬೇರೆ ಭಾನುವಾರ ತುಂಬ ರಶ್ ಇತ್ತು, ನಿನ್ನೆನೂ ತುಂಬ ರಶ್ ಇತ್ತು. ಅದಕ್ಕೆ ನನಗೆ ಬರೋಕ್ಕೆ ಆಗಲಿಲ್ಲ. ಬರೋದ್ರೊಳಗಾಗಿ ಎಂಥ ಅವಾಂತರ ಮಾಡಿದ್ಯಾ ನೋಡು ನೀನು. ಹ್ಞೂ, ಅಲ್ಲ, ಇಂಥದ್ದೇ ಮಾಡೋದು ನೀನು? ನಾನು ಬಂದು ನೋಡ್ತೀನಿ, ಎಲ್ಲ ಸ್ಮೆಲ್ ಬಡಿತಾ ಇತ್ತಲ್ಲೋ ಮನೆಯೆಲ್ಲನ. ಹಾಂ, ಅಲ್ಲ, ಒಂದಿನ ಬಿಟ್ಟೋಗಿದ್ಕೆ ನೋಡಿ ಯಾವ ರೀತಿ ಮಾಡ್ತಾ ಇದೆಯಾ. ನೀನು ಬರೋಕ್ಕಾಗಲ್ಲ ಅಂತೇಳಿ ನಾನು ಅಪ್ಪ ಅಲ್ಲೇ ಮನಿಕೊಂಡ್ವಿ. ನಾವು ಯಾರಿಗಾಗಿ ಮಾಡೋದು ಹೇಳು? ಹ್ಞೂ, ಕರ್ಕೊಂಬಂದು ಈ ಥರ ನೀನೆಲ್ಲನ ಹುಡುಗರ್ನೆಲ್ಲ 10-15 ಜನ ಹುಡುಗರ್ನೆಲ್ಲ ಕೂಡಕ್ಕೆ ನಿಂಗೆ ಮಾಡೋ ಅಂತಲ್ಲನ. ಇಲ್ಲಿ ನೋಡು, ಈ ಥರ ಕುಡಿಯೋದು, ಸಿಗರೇಟ್ ಸೇದೋದು ಇವೆಲ್ಲ ಬಿಟ್ಬಿಡಿ, ಇಂಥವೆಲ್ಲ ಬೇಡ. ಹಾಂ, 10-15 ಜನ ಬಂದಿದ್ರಂತೆ. 10-15 ಜನ ಮನೆಗೆ ಕರ್ಕೊಂಬಂದು ಈ ರೀತಿ ಎಲ್ಲ ಮಾಡ್ತೀಯಲ್ಲ, ಗೊತ್ತಾಗಲ್ಲ? ಮನೆಯೆಲ್ಲ ಕಸ್ಮಳ ಮಾಡಿಕ್ತೀಯ.
ಅದು ಯಾಕೆ ಹಂಗೆ ಆಡ್ತೀಯಮ್ಮ? ಹಾಂ, ಏನಾಗೈತಿ ಇವಾಗ? ಅದೊಂದಿಷ್ಟು ಕಸ ಹೊಡೆದ್ರೆ ಆಯ್ತು ತಾನೇ, ಅಷ್ಟೇ. ನಾನು ಹೊಡಿತೀನಿ ಬಿಡು. ಹಾಂ, ಅದೊಂದಿಷ್ಟು ಕಸ ಹೊಡಿಯಕ್ಕೆ ನೀನು ಹಿಂಗೆ ಆಡ್ತೀಯಲ್ಲ. ಏನೋ ನನ್ನ ಫ್ರೆಂಡ್ಸ್ ಬಂದಿದ್ದರು ಒಂದು 10 ಜನ. ಹ್ಞೂ, ಮಗ ನಿಮ್ಮ ಮನೇಲಿ ಇವತ್ತು ಸ್ವಲ್ಪ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತಂದರು, ಮಾತಾಡ್ತಾನ. ಹಾಗೆ ಹಿಂಗೆ ಮಾತಾಡ್ತಾ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಈ ರೀತಿ ಎಣ್ಣೆ ಹೊಡೆದ್ರು ಅವರು. ನಾನೇನು ಎಣ್ಣೆ ಗಿಣ್ಣೆ ಏನು ಹೊಡಿಯೋಕೆ ಹೋಗಲ್ಲ, ಅವರೆಲ್ಲ ಎಣ್ಣೆ ಹೊಡೆದ್ರು. ನಾನೊಂದೇ ಒಂದು ಸಿಗ್ರೇಟ್ ಸೇದಿದೆ ಅಷ್ಟೇ.
ಹಿಂಗೆ ಮಾತಾಡ್ತಾ ಕುಕ್ಕೊಂಡ್ವಿ, ಅದೆಲ್ಲ ಗಲೀಜಾಗೈತೆ ಅಷ್ಟೇ. ನಾನು ಮನೆಕಂಡೆ, ಅವರು ಹೋದ್ರು. ಹ್ಞೂ, ಅದಕ್ಕೆ ಯಾಕೆ ಹಂಗೆ ಆಡ್ತೀಯ ನೀನು? ನನ್ನ ಹಂಗಾದ್ರೆ ಮನೆಗೆ ಯಾರೇನು ಬರೋಕ್ಕಿಲ್ಲ, ಯಾರೇನೇನು ಏನು ಮಾಡೋಂಗಿಲ್ಲ, ಹಂಗೆ ಆಡ್ತಾ ಇದೀಯಾ?
ಬರೋದ್ಕಲ್ಲ ಕಣೋ. ಹ್ಞೂ, ಮನೆ ನೋಡು, ಮನೆನಾ ಮನೆ ಹುಟ್ಟ ಇದು.
ರೀತಾ, ಏನಾಯ್ತು ರೀತಾ? ಯಾಕೆ ಹಿಂಗೆ ಆಡ್ತಾ ಇದೆಯಾ ನಿನ್ನ ಮಗನ ಮೇಲೆ?
ಇವನು ಭಾಳ ಕೆಟ್ಟ ಮೆಟ್ಟಿಡ್ದಿದ್ದಾನೆ ಸುಂದ್ರ. ಅಲ್ಲ ನೋಡು, ನಾನು ಬಿಟ್ಟು ಹೋಗಿದ್ದೀನಿ. ಮನೆ ಹತ್ರ ಬಿಟ್ಟು ಬಿಡು, ನನ್ನ ಮಗ ಇದ್ದಾನೆ ಅಂತೇಳಿ ನಾನು ನೆನ್ನೆ ಸಾಕಾದಂಗೆ ಆಯ್ತಲ್ಲ. ನಿನ್ನೆ ಆ ಕಡೆ ಈ ಕಡೆ ಎಲ್ಲ ಓಡಾಡಿ ಹೋದ್ನ ರಾತ್ರಿ ನಿದ್ದೆ ಬಂದಂಗೆ ಆಯಿತು. ಅಲ್ಲೇ ಮಲ್ಕೊಬಿಟ್ಟೆ ನಾನು ಸುಮ್ಮನೆ. ಅಲ್ಲಿ ಒಂದು ರೂಮ್ ಖಾಲಿ ಇತ್ತು, ಅಲ್ಲೇ ಮಲ್ಕೊಬಿಟ್ಟೆ. ಈಗ ಬಂದು ನೋಡ್ತೀನಿ, ಎಲ್ಲ ನೋಡು, ಹುಡುಗರನ್ನೆಲ್ಲ ಕೂಡಾಕೊಂಡು ಮನೆಯೆಲ್ಲ ಯಾವ ರೀತಿ ಮಾಡಿದಾನೆ ಅಂತೇಳಿ. ಮನೆ ತೆಗೆದ್ರೆ ಸ್ಮೆಲ್ ಬರ್ತಾ ಐತೆ. ಒಟ್ಟು ಸಿಗರೇಟ್ ವಾಸನೆ, ಎಣ್ಣೆ ವಾಸನೆ, ಅಚಿಚಿ ಸ್ಮೆಲ್ಲು ಅಂದರೆ ಸ್ಮೆಲ್ಲು. ಅಲ್ಲ, ಇವನಿಗೇನು ಅನ್ಸಲ್ವ ಈ ರೀತಿ ಮಾಡೋದಕ್ಕೆ? ಹಾಂ, ಅಲ್ಲ, ಎಂಥ ಕೆಲಸ ಮಾಡ್ತಾ ಇದ್ದಾನೆ ನೋಡು. ನಮ್ಮ ಶಿವಾನಿನ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ಯವರಲ್ಲ, ಏನಾದರೂ ಮಾಡಿ ಬೇಲ್ ತೊಗೊಂಬಂದು ಬಿಡಿಸ್ಕೊಬರ್ಬೇಕು ಅಂತ ನಾವು ಎಷ್ಟು ಓಡಾಡ್ತಾ ಇದ್ದೀವಿ ನಿನ್ನೆಯಿಂದಲೂ. ನಾವು ಎಷ್ಟು ಕಷ್ಟಪಟ್ಟು ನನ್ನ ಮಗಳನ್ನ ಬಿಡಿಸ್ಕೊಬರ್ಬೇಕು ಅಂತೇಳಿ ನಾವು ನೋಡ್ತಿದ್ರೆ, ಆದರೆ ಇವನು ಆಟ ಇವನು ಆಡ್ತಾ ಇದ್ದಾನೆ. ಅಲ್ಲ ನೋಡಿ, ಎಷ್ಟು ಮಟ್ಟಿಗೆ ಇರ್ಬೇಡ. ಹಾಂ, ಇಂಥದ್ದು ಮಾಡಿದ್ರೆ ಯಾರಿಗೆ ತಾನೇ ಸಿಟ್ಟು ಬರೋದಿಲ್ಲ ಹೇಳು ಸುಂದ್ರ?
ಹಿಂಗೆ ಮಾಡಬಾರ್ದು ಕಣ್ಲಾ. ಹ್ಞೂ, ಹೋಗಿ ನೀನು ಏನೇ ಮಾಡ್ಕೊಂಬಂದಿದ್ರು ಹೊರಗೆ ಹೋಗ್ಬೇಕಣ. ಹಿಂಗೆ ಮನೆಯಾಗೆಲ್ಲ ಹಿಂಗೆ ಮಾಡಿದ್ರೆ ಯಾರು ಅದೆಲ್ಲನ ಕ್ಲೀನ್ ಮಾಡ್ತಾರೆ ಹೇಳು? ಹಾಂ, ಆಗಲ್ಲ. ನೀನು ಸುಮ್ಮನೆ ಹಿಂಗೆಲ್ಲ ನಾವು ಮನೆಯಾಗೆಲ್ಲ ಗಲೀಜು ಮಾಡೋದು ಹಂಗೆಲ್ಲ ಮಾಡಬೇಡ. ಹುಡುಗರ್ನೆಲ್ಲ ಕೂಡಾಕೊಂಡು ಮೊದಲೇ ಇವಾಗ ನಿನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ, ಅದಕ್ಕಾಗಿನ ಹೇಳ್ತಾ ಇರೋದು. ಹ್ಞೂ, ನೀನು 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 ಹೆಂಗಿರ್ತೀಯೋ ಹಂಗೆ ನಿಮ್ಮ ಮನೇನೂ ಇರುತ್ತೆ. ನೀನು ಅಲ್ಲಿ ಇಲ್ಲೂ ಎಲ್ಲ ಅಳ್ಟ್ಕೊಂಡು ಎಲ್ಲಾಡು ಸಿಗರೇಟ್ ಸೇದಿದ್ದು, ಬಾಟ್ಲುಗಳು ಅದು ಇದು ಎಲ್ಲ ತಗೊಂಬಂದು ಹಿಂಗೆ ಆಗ್ತಾಯಿದ್ರೆ ಅಷ್ಟೇ. ಹ್ಞೂ, ನೋಡೋಕ್ಕಾಗಲ್ಲ ಹಿಂಗೆ.
ಅದೇ ಸುಂದ್ರ, ನಾನು ಬಂದಾಗಿಂದ ಕೇಳ್ತಾ ಇರೋದು. ಹ್ಞೂ, ಅವನು ಹಂಗೆ ನನ್ನ ಮೇಲೆ ಸಿಟ್ಟು ಸಿಟ್ಟು ಆಗ್ತಾ ಇದ್ದಾನೆ.
ಏನಾಗಮ್ಮ, ಇವಾಗ ನನ್ನ ಫ್ರೆಂಡ್ಗಳು ಬಂದರೆ ನಾನು ಕರ್ಕೊಂಬರೋದೇನೆ. ಹ್ಞೂ, ಅಷ್ಟೇ. ಅವ್ರ ಮನೆ ಬಿಟ್ಟು ಎಲ್ಲಿಗೆ ಹೋಗ್ತಾರೆ ಹೇಳು? ನಿಂದೊಳ್ಳೆ ಸವಾಸ ಆಯ್ತಮ್ಮ.
ಹ್ಞೂ, ನಿಂದೊಳ್ಳೆ ಸವಾಸ ಆತು. ನಾವೆಷ್ಟು ಕಷ್ಟ ಬೀಳ್ತಾ ಇದೀವಿ ಅಂತ ನಮಗೆ ಗೊತ್ತು. ನಾವು ಹೋಗಿ ಇವತ್ತು ಎಷ್ಟು ಕಷ್ಟ ಬೀಳ್ತಾ ಇದೀವಿ ಅಲ್ಲೇನು. ನನಗೆ ಅದಕ್ಕೆ ನೆನ್ನೆ ಸಾಕದಂಗಾಯ್ತು, ಬರೋಕ್ಕಾಗಲಿಲ್ಲ ಬಿಡು. ಒಯ್ದಾನೆ ಅಂದ್ರೆ ಇಂಥದ್ದೆಲ್ಲ ಮಾಡೋದು. ನಾನು ಅರ್ಧ ಮಾಡಲ್ಲ, ಕಸ ಹೊಡಿಯೋಗು, ಕಸ ಹೊಡೆದು ಮಾಡು.
ಕೆಲಸದವ್ರನ್ನ ಕೇಳಮ್ಮ ಯಾರನ್ನ. ಹ್ಞೂ, ಗಲೀಜು ಆಗುತ್ತೆ ಅಂತ ಹೇಳ್ತೀಯಲ್ಲ, ಮನೆ ಕೆಲಸ ಮಾಡೋದಕ್ಕೆ ಯಾರನ್ನಾದ್ರೂ ಕೆಲಸದವ್ರನ್ನ ನಿಕ್ಕೊಂಡು ಮನೆ ಕ್ಲೀನ್ ಮಾಡ್ಸು. ನನಗೇನು ಹೇಳ್ತೀಯ? ಹ್ಞೂ, ನನ್ನ ಫ್ರೆಂಡ್ ಬಂದವ್ರೆ ಅಂದಮೇಲೆ ನಾನು ಮನೆಗೇನೆ ಕೂತ್ಕೊಂಡು ಕರ್ಸ್ಕೊಂಡು ಮಾತಾಡೋದು, ನನ್ನ ಮನೆಗೆ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೇ. ಹ್ಞೂ, ನಾನು ಈಗ ನನಗೆಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಮಾಡ್ತೀನಿ. ನೀನು ನನ್ನ ಹಿಂಗೆಲ್ಲ ಬೈಬೇಡ. ಏನು ಮಾಡೋಣ, ನನ್ನ ಫ್ರೆಂಡ್ಗಳು 10 ಜನ ಬಂದಿದ್ದರು, ಅವ್ರನ್ನ ಹೋಗ್ರಿ ಅಂತ ಹೇಳೋಕ್ಕಾಗುತ್ತಾ? ಹಾಂ, ನನ್ನ ಫ್ರೆಂಡ್ಗಳಿಗೆ?
ಅಲ್ಲ ಕಣೋ, ಅದಕ್ಕಂತಲೇ ಹೊರಕ್ಕೆ ಹೋಗಿ ಅಲ್ಲೆಲ್ಲ ಡಾಬಾಗಳ ಹತ್ರ ಇರುತ್ತೆ, ಅಲ್ಲೆಲ್ಲನ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಳ್ಳೆ ಹೋಟ್ಲಿಗೆ ಹೋಗೋದು, ಇಲ್ಲಾಂದರೆ ಹೊರಗಡೆ ಯಾವುದಾದ್ರೂ ಒಂದು ಹೊಲದ ಕಡೆಗೆ ಒಳ್ಳೆ ಪ್ಲೇಸ್ಗೆ ಹೋಗೋದು, ಆ ರೀತಿ ಏನಾರು ಮಾಡ್ಕೊಂಬಂದ್ಬಿಟ್ಟು ಮನೆಯಾಗೆಲ್ಲ ಹಿಂಗೆ ಗಲೀಜು ಮಾಡಿದರೆ ಯಾರು ತಾನೇ ಸುಮ್ಕಿರ್ತಾರೆ ಹೇಳಲ್ಲ? ಯಾರೂ ಸುಮ್ಕಿರಲ್ಲ ಕಣೋ. ಹ್ಞೂ, ನಿಮ್ಮ ಅಮ್ಮ ಹಂಗೆ ಬೈಬೇಡ ಕಣೋ ಪ್ರತಿ, ಹಂಗೆ ಯಾಕೆ ಬೈತೀಯ? ನಿಮ್ಮ ಶಿವನೇನು ಬಿಡಿಸ್ಕೊಬರ್ಬೇಕು ಅಂತ ನಾವು ಎಷ್ಟೆಲ್ಲ ನಾನು ನೆನ್ನೆಯಿಂದನೂ ನಾನು ನಿಮ್ಮ ಅಮ್ಮಯ್ಯ ಹೋರಾಡ್ತಾ ಇದ್ದೀವಿ. ಅದು ಬಿಲ್ ಸಿಗ್ತಿಲ್ಲ ಏನೇ ಅಂತಂದ್ರು. ನಾವು ಏನಾದರೂ ಆಗಲಿ ಕಷ್ಟಪಟ್ಟಾಗ್ಲೂ ನನ್ನ ಮಗನೂ ನಿಮ್ಮ ಶಿವಾನಿನೂ ಬಿಡಿಸ್ಕೊರ್ಬೇಕು ಅಂತ ನಾನು ತುಂಬ ಆಸೆಗಿದ್ದೀನಿ. ನೀವು ಸುಮ್ಮನೆ ಹಿಂಗೆ ಮಾಡಬೇಡ್ರಿ. ಮನೆಯಾಗ ಜಗಳ ಆಡೋದ್ರಿಂದ ಯಾವ ಕೆಲಸನೂ ಆಗೋದಿಲ್ಲ. ಈ ರೀತಿ ಎಲ್ಲ ಕಸ ಅಲ್ಡ್ಬೇಡ ಕಣೋ. ಈ ರೀತಿ ಕಸ ಅಲ್ಡ್ರೆ ಹೆಂಗೆ ಹೇಳು? ನಿಮ್ಮಮ್ಮ ಇಲ್ಲ ಅಂತೇಳಿ ಸಿಗರೇಟ್ ಸೇದಿ ಬಾಟ್ಲು ಅಲ್ಲೂ ಇಲ್ಲೂ ಎಲ್ಲ ಹಿಂಗೆ ಬಿಸಾಕಿದ್ರೆ ಹೆಂಗೆ ಹೇಳು?
ಅಯ್ಯೋ, ಏನು ಮಾಡೋಕ್ಕಾಗುತ್ತೆ, ಆಗ್ಬಿಟ್ಟೈತೆ. ಈಗ ಅವರು ಬರ್ತಾರೆ, ನನ್ನ ಜೊತೆ ಮಾತಾಡ್ತಿರ್ತಾರೆ, ಹಾಗೇನೆ ಮಾತಾಡ್ತಾ ಮಾತಾಡ್ತಾ ಸಿಗರೇಟ್ ಸೇದ್ತಾರೆ. ಅವಾಗೇನಾದರೂ ಹೇಳೋಕ್ಕಾಗುತ್ತಾ? ಹೇಳೋಕ್ಕಾಗಲ್ಲ. ನನ್ನ ಫ್ರೆಂಡ್ಗಳಿಗೆಲ್ಲ ಹಂಗೆಲ್ಲ ಮಾತಾಡೋಕ್ಕಾಗಲ್ಲ. ಫ್ರೆಂಡ್ಗಳಿಗೆಲ್ಲ ನಮ್ಮ ಮನೆಗೆಲ್ಲ ಕಸ ಮಾಡಬೇಡ್ರಿ, ಹಿಂಗೆ ಕೂತ್ಕೋಬೇಡ್ರಿ, ಹಿಂಗೆ ಮಾಡಬೇಡ್ರಿ ಅಂತೇಳಿ ಎಲ್ಲ ಹೇಳೋಕ್ಕಾಗುತ್ತಾ? ಅಯ್ಯೋ, ಇವರೇನಪ್ಪ ಇವರು ಸೀಮೆಗಿಲ್ಲದ ಮನೆನ ಈ ರೀತಿ ಮಾಡ್ತಾರೆ ಅಂತೇಳಿ ಅನ್ಕಮಲ್ವೇ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿರಾರೆಲ್ಲ. ನೀನು ಏನಮ್ಮ ನೀನು, ನಿನಗೇನು ಮಾತಾಡಬೇಕು ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಸುಮ್ಮನೆ ಮಾತಾಡ್ಬಿಡ್ತೀಯ. ಇಲ್ಲೋಳು, ನಾನಂತೂ ನನಗಿಷ್ಟ ಆದಾರನ್ನ ನನ್ನ ಫ್ರೆಂಡ್ಗಳ್ನ ಕರ್ಕೊಂಬರ್ತಾ ಇರ್ತೀನಿ. ನನ್ನ ಫ್ರೆಂಡ್ಗಳ್ನ ಕರ್ಕೊಂಬರೋದಂದು ನಾನು ಏನು ಮಾತಾಡ್ಬೇಕು ಅದು ಮಾತಾಡ್ಕೊಂತೀನಿ ಅಷ್ಟೇ. ಏನು ಮಾಡೋಕ್ಕಾಗುತ್ತೆ, ಆಗೋದಾಗ್ಬಿಟ್ಟೈತೆ. ನನಗೆ ಹೇಳೋರು ನಾನೇನು ಮಾಡೋಣ? ಎಲ್ಲದಕ್ಕೂ ನನಗೆ ಹೇಳ್ತಾರೆ.
ನೋಡು ಸುಂದರ, ಹೆಂಗೆ ಮಾಡಿದಾನೆ ಇವನು ಅಂತೇಳಿದೆ. ಮನೆ ಮನೆ ಹುಟ್ಟೆ ಅಲ್ಲ ಬಾಟ್ಲುಗಳು, ಅಲೆದಲ್ಲೇ ಬಾಟ್ಲುಗಳು ಎಲ್ಲನ ಹೆಂಗೆ ಇದು ಮಾಡ್ತಾ ಇದ್ದಾನೆ. ಥೂ ಅಯ್ಯಪ್ಪ, ಇವನೇ ನೀವು ನಿಂತನಾಗಿದ್ದಾನೆ ಅನ್ನಿಸ್ತೈತೆ. ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ. ಅಯ್ಯೋ, ಮಕ್ಕಳು ಹೇಳ್ದಂಗೆ ಕೇಳಿದ್ರೆ ಚಂದ. ನಾನಿವಾಗ ನಮ್ಮ ಇವಳನ್ನ ನಮ್ಮ ಶಿವನಿನ ಹೆಂಗೆ ಕರ್ಕೊಂಬರೋದು ಅನ್ನೋದು ಒಂದು ಟೆನ್ಷನ್ ಆಗಿದ್ದರೆ, ಇವನೊಬ್ಬ ಇಲ್ಲಿ ನೋಡಿಬಿಟ್ರೆ ನನಗೆ ಭಾಳ ಭಾಳ ಸಿಟ್ಟು ಬರುತ್ತೆ. ಆ ರೀತಿ ಮಾಡ್ತಾ ಇದ್ದಾನೆ ಇವನು. ಏನು ಮಾಡೋಣಪ್ಪ ಅನ್ನಿಸ್ಬಿಟ್ಟೈತೆ ನಿಜವಾಗ್ಲೂ. ತುಂಬ ಬೇಜಾರಾಗುತ್ತೆ ಸುಂದರ ನೆನೆಸ್ಕೊಬಿಟ್ರೆ ನನಗಂತೂ.
ಕೇಳಲ್ಲಮ್ಮ, ಏನು ಮಾಡ್ತೀನಿ? ನೀನು ಒಬ್ಬನೇ ಮಗ ಒಬ್ಬನೇ ಮಗ ಅಂತೇಳಿ ಚೆನ್ನಾಗಿ ಬೆಳೆಸ್ಬಿಟ್ಟೆ. ಅವ್ನು ಕೇಳಿ ಕೇಳಿದ್ದೆಲ್ಲ ಕೊಡಿಸಿ ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾನೆ. ಮಕ್ಳಿಗೆ ಯಾವತ್ತೂ ಕಷ್ಟ ಸುಖ ಅಂದರೆ ಏನು ಅಂತೇಳಿ ಅರ್ಥ ಆಗಬೇಕು. ನೀನು ತಡ ಇಲ್ಲ, ಎಲ್ಲದ್ರಾಗೂ ಎಲ್ಲ ಸೌಕರ್ಯ ಕೊಟ್ಟಲ್ಲ, ಅದಕ್ಕೇ ಅವನಿಗೆ ದಿಮಾಕ್ ಬಂದೈತೆ. ಏನು ಮಾಡೋಕ್ಕಾಗಲ್ಲ ಬಿಡು, ಆಗೋದು ಆಗ್ಬಿಟ್ಟೈತೆ. ಇನ್ನು ಮುಂದೆ ಆಗೋದು ನೋಡ್ಕೊ. ಅಷ್ಟೇ.
ನಾನು ನಿನ್ನೆ ಮನೆಗೆ ಬರ್ದಿರೋದಕ್ಕೆ ಒಂದೇ ದಿವಸಕ್ಕೆ ಮನೆನೆಲ್ಲ ಹೆಂಗೆ ಅವಾಂತರ ಮಾಡಿದಾನೆ ನೋಡಿ. ಬೋಲು ಒಳ್ಳೆಯವನಲ್ಲ ಇವನು, ಹೇಳಿದ್ರೆ ಕೇಳ್ತಾ ಇಲ್ಲ. ನಾನೇನು ಮಾಡೋಣ ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾನೆ. ಅಲ್ಲ ನೋಡ್ರಿ, ಸಿಗರೇಟ್ ಸೇದೋದು, ಕುಡ್ದಿರೋ ಬಾಟ್ಲುಗಳು ಎಲ್ಲ ಇಕ್ಕೊಂಡು ಇಲ್ಲೇ ಏನಾರ ತಂದು ತಿನ್ಕೊಂಡೆಲ್ಲ ಈ ರೀತಿ ಮಾಡಿದಾನೆ. ಇವನಿಗೆ ಜವಾಬ್ದಾರಿ ಎಂಬುದಿಲ್ಲ. ಏನು ಜವಾಬ್ದಾರಿ ಎಂಬುದಿದ್ದರೆ ಹಿಂಗೆಲ್ಲ ಇವನು ಮಾತಾಡ್ತಿರ್ಲಿಲ್ಲ. ಏನು ಮಾಡೋದು? ಇರೋವರೆಗೂ ನಾವೇ ನೋಡ್ಕೋಬೇಕು. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬ್ಬರನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.